ನೋಡ್ರಿ, ಮಕ್ಕಳಿಗೆ ಬೋಟಿ ಬೋಟಿ ತಿನ್ನಿಸ್ತಿರಲ್ಲ ಮಕ್ಕಳಿಗೆ, ಅವನವನು ಹೊಟ್ಟೆ ಸುಟ್ಟು ಹೋಯ್ತವೆ.
ಇವೆಲ್ಲ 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 ಪ್ಲಾಸ್ಟಿಕ್ ಮಾಡೋದು.
ಇಂಥವೆಲ್ಲ ರೋಡಲ್ಲಿ ಮಾರವು ಬೋಟಿ ತಿನ್ನಿಸ್ಬೇಡ್ರಿ ಮಕ್ಕಳಿಗೆ, ಕೋಪಿ ಮುಂಡತ್ತವ. ನೋಡಿ ಹೆಂಗೈತೆ. ಕೊಡಿ ಕೊಡಿ, ಅದು ಇನ್ನೊಂದು ಕೊಡಿ.
ಇಲ್ಲೆಲ್ಲಿ ಮಡಗಿದ್ಯಾ?
ಒಳಗೆ ತಗೊಂಬೋಗು, ಬೇಗ ಹೋಗು.
ಬಳಕ.
ಹಾಂ, ಬೋಟಿನ ಹೆಂಗೆ ತಿನ್ನಿಸ್ತೀರ ರೋಡೆ? ಇಂಥವೆಲ್ಲ ದಯವಿಟ್ಟು ಮಕ್ಳು ತಿನ್ನಿಸಿದ್ರೆ ಮಕ್ಕಳು ಸತ್ತೋಯ್ತವೆ, ರೋಗ ಬಂದು. ಮಕ್ಕಳಿಗೆ ತಿನ್ನಿಸ್ಬೇಡಿ. ಹಚ್ಚ ಇನ್ನೊಂದು ಹಚ್ಚ ಬೇಗ. ನೋಡು ನೋಡಿ ಹೆಂಗೆ ಸುಡ್ತವೆ ಬೋಟಿಗಳು.
ನನ್ನ ನನ್ನ ಅಯ್ಯೋ, ಇಲ್ಲೆಲ್ಲ ಬಿಡಿ, ಆ ಕಡೆ ಹೋಗಿ.
ಹಾಂ, ಹೊಟ್ಟೆ ಒಳಗಡೆ ಎದಕ್ಕೆ ಬರ್ಬೇಕು ಇಂಥವೆಲ್ಲ ಮಕ್ಕಳು ತಿಂದರೆ? ಯಾರು ಕೂಡ ಇಂಥವನ್ನ ಮಕ್ಕಳಿಗೆ ತಿನ್ಸೋಕೆ ಹೋಗಬೇಡಿ. ನೋಡಿ ಯಾವ ಥರ ಸುರಿತಾ ಇದೆ. ಇಂಥದ್ದು ಸು ತಿಂದರೆ ಮಕ್ಕಳು ಹೊಟ್ಟೆ ಒಳಗಡೆ ಸುಟ್ಟೋಯ್ತವೆ, ಮಕ್ಕಳು ಬೇಗ ಸತ್ತೋಯ್ತವೆ. ಸರಿಯಾಗಿ ಹಿಡ್ಕೊ. ಹಾಂ, ನೋಡಿ ಹೆಂಗೆ ಸುಡ್ತಾ ಇದೆ. ತಿಂತಾರೆ ಇದನ್ನು? ಇದು ಫೈಬರ್ ಥರ, ಇದು ಒರಿಜಿನಲ್ ಬೋಟಿ ಅಲ್ಲ, ಇದು ದುಡ್ಡುಗೋಸ್ಕರ ಮಾಡ್ತಾ ಇರೋದು. ಯಾರು ದಯವಿಟ್ಟು ಮಕ್ಕಳಿಗೆ ತಿನ್ನಿಸ್ಬೇಡಿ, ನಿಮ್ಮ ಮಕ್ಕಳು ಸತ್ತೋಯ್ತವೆ. ಸು ಇದೇ ಥರ ಸುಂಡ್ರೋಯ್ತವೆ, ಸುಟ್ಟು ಸುಟ್ಟು ಸುಂಡ್ರೋಯ್ತವೆ ಈ ಥರ ಮಕ್ಳಿಗೆ ತಿನ್ನಿಸಿದ್ರೆ. ಕೋಪಿ ಮುಂಡತ್ತಾವು. ಇಂಥವೆಲ್ಲ ತಿನ್ಬೇಡ್ರಿ ಯಾರೂ.